ನಮಸ್ತೆ ಫ್ರೆಂಡ್ಸ್, ಜೈ ಜವಾನ್ ಜೈ ಕಿಸಾನ್. ನಾನು ಎಸ್ ಎಸ್ ನಾಯಕ್ ಅಂತಂದು. ಆ, ಇವತ್ತಿನ ಇನ್ಫಾರ್ಮೇಷನ್ ಬಂದುಬಿಟ್ಟು ಮಹಾಗನಿ. ಮಹಾಗನಿ ಅಂತಂದರೆ ಒಂದು ಫಾರೆಸ್ಟ್ ಟ್ರೀ ಆಗಿರ್ತದೆ, ಅಂದರೆ ಕಾಡು ಬೆಳೆ ಇದು. ಇದು ಇದೇ ಥರ ಏನು ಯಾವ ಥರ ಮೇಂಟೈನ್ ಮಾಡಬೇಕು ಏನು ಅಂತಂದು ಎಲ್ಲ ಹೇಳ್ತೀನಿ ನೋಡಿ. ಈ ಇದು ಒಂದು ಐದು ಫೀಟಿಂದ ಮೂರು ಫೀಟಿಂದ ಐದು ಫೀಟ್ವರೆಗೆ ನಿಮಗೆ ಗಿಡ ಸಿಗುತ್ತೆ. ಗಿಡ ಎಲ್ಲಿ ತಗೋಬೇಕು ಏನಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ಕಂಟಿನ್ಯೂ ಆಗಿ ನೋಡಿ. ಈ ಗಿಡ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಈ ಥರ ತೆಗೆದು ತೆಗೆದು ಈ ಥರ ಫ್ರೆಶ್ ಮಾಡಿ ಈ ಥರ ಬೆಳೆದ್ರೆ, ಬೆಳೆದಾದ್ಮೇಲೆ ಏನು ಮಾಡ್ಬೇಕಂದ್ರೆ ಒಂದು one year one year two year three years ತನಕ ಸೈಡ್ ಬರತಕ್ಕಂಥ ಬ್ರಾಂಚಸ್ಗಳು ಇಲ್ಲಿ ಕಾಣ್ತಿದ್ದಲ್ಲ, ಜೂಮ್ ಮಾಡಿ ತೋರಿಸ್ತಾರೆ ನೋಡಿ ಮೇಡಮ್ ಅವರು. ಈ ಥರ ಬ್ರಾಂಚಸ್ಗಳು ಈ ಥರ ಕಟ್ ಮಾಡಬೇಕು. ಏನಂದರೆ ಇದು ಈ ಬ್ರಾಂಚಸ್ಗಳು ಕಟ್ ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಇದು ಎಲ್ಲಿ ಬೇಕಲ್ಲಿ ಚಿಗುರೋಡೋದು ಇಲ್ಲೇ ದಪ್ಪ ಆಗಿ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಹೋಗ್ತಿರತಕ್ಕಂಥ ಹೈಟ್ ಏನಂದರೆ ಒಂದು ಐವತ್ತರಿಂದ ಅರವತ್ತು ಫೀಟ್ ಹೈಟ್ ಹೋಗುತ್ತೆ. ಹಾಂ, ಅಷ್ಟು ಲೆಂತ್ ಆಗಿ ಬರ್ತದೆ. ಬಟ್ ಅದು ಅದೆಲ್ಲ ಸೈಡ್ ಮುರಿದಿಂದ ಏನು ಮಾಡ್ಬೇಕಾದ್ರೆ, ಇವಾದ್ರೆ ನಿಮ್ಗೆ ಆದರೆ ಈಜಾದ್ರೆ ಮುರಿದು ಕೆಳಗಡೆ ಹಾಕಿ ಗಿಡದ ಬಾಜುದಲ್ಲಿ ಹಾಕಿ ಬಿಟ್ಟು ಹೊರಗಡೆ ತೆಗೆದಾಕಿದ್ರೆ ಏನಾಗ್ತದೆ ಇರುತ್ತೆ. ಬಟ್ ಇನ್ನೂ ಏನಂದ್ರೆ ನಿಮ್ಗೆ ಈ ಗಿಡ ಹೈಟ್ ಹೋಗಿಂದ ಅಷ್ಟು ನಿಲುಕ್ಲಿಲ್ಲ ಅಂದ್ರೆ ತಿಳ್ಕೊರಿ, ಈ ಥರ ಕೋಲ್ ಮಾಡ್ಕೊಂಡು ಕೇಸಿ ಸೈಡಿಗೆ ಜಸ್ಟ್ ಹಿಂಗಂದ್ರೆ ಎಲ್ಲ ಕ್ಲೀನಾಗಿ ಬರ್ತದೆ. ಹಾಂ, ಈ ಥರ ಕ್ಲೀನಾಗಿ ಮಾಡ್ಬೋದು. ಬಟ್ ಯಾವುದೇ ಥರ ಕಾರಣಕ್ಕೂ ಬಡ್ಡಿಗೆ ಏಟ್ ಬೀಳಾರ್ದಂಗೆ ಕ್ಲೀನ್ ಮಾಡ್ಕೊಂಡು ಹೋಗಿ. ಏನಂದರೆ ಬಡ್ಡಿಗೆ ಏಟ್ ಬಿದ್ದರೆ ಅದೇನಾಗುತ್ತೆ, ನಾಳೆ ಗಾಳಿ ಬಿಟ್ಟು ಟೈಮ್ದಲ್ಲಿ ಗಾಳಿಗೆ ಒಲೆಯಾಗಿ ಚಂದ ಕಟ್ಟಾಗೋ ಚಾನ್ಸಸ್ ಭಾಳ ಇರ್ತದೆ. ಈ ಥರ ನೀಟಾಗಿ ಮಾಡಬೇಕು. ಇದು ಬಂದುಬಿಟ್ಟು ಒನ್ ಇಯರ್ ಪ್ಲಾಂಟ್ ಇದು. ಒನ್ ಇಯರ್ದಲ್ಲಿ ಯಾವ ಎಷ್ಟೆತ್ತ ಹೋಗಿದೆ ಏನಂತಂದು ನೋಡಿ ನೀವೇ. ಮತ್ತು ಇದ್ರ ಬಗ್ಗೆ ಟೋಟಲ್ ಆಗಿ ಹೇಳ್ತೀನಿ. ಮಹಾಗನಿ ಎಲ್ಲಿ ತರಬೇಕು, ಏನು ಪ್ಲಾಟ್ ಮಾಡಬೇಕು, ಯಾವ ಟೈಮ್ದಲ್ಲಿ ಮಾಡಿದ್ರೆ ಒಳ್ಳೆಯದು, ಹ್ಞೂ ಅದೆಲ್ಲ ಹೇಳ್ತೀನಿ. ಮತ್ತು ಕಂಟಿನ್ಯೂ ಆಗಿ ತೋರಿಸ್ತೀನಿ ನೋಡಿ. ಮಹಾಗನಿ ಏನು ಮಾಡ್ಬೇಕಾದ್ರೆ ಒಂದು ಎಕರೆಯಲ್ಲಿ ಎಷ್ಟು ಕೂಡಿಸ್ಬೋದು ಅಂತ ಒಂದು ಎಕರೆ ಪ್ಲಾನ್ ಕೊಡ್ತೀನಿ. ಹಾಂ, ಒಂದು ಎಕರೆ ಪ್ಲಾನ್ ಯಾಕೆ ಕೊಡ್ತೀನಿ ಅಂದರೆ, ಒಂದು ಎಕರೆಯಲ್ಲೇ ಮೆಜರ್ಮೆಂಟಲ್ಲಿ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವು ಹತ್ತು ಗುಂಟೆ ಆದರೂ ಮಾಡಿ, ಇಪ್ಪತ್ತು ಗುಂಟೆ ಆದರೂ ಮಾಡಿ, ಎರಡು ಎಕರೆ ಮಾಡಿ, ಹತ್ತು ಎಕರೆ ಮಾಡಿ, ಅದು ನಿಮಗೆ ಇನ್ಫಾರ್ಮೇಷನ್ಗೋಸ್ಕರ ಇದು ಹೇಳ್ತಿರೋದು. ಒಂದು ಎಕರೆಯಲ್ಲಿ ಏನು ಮಾಡ್ಬೇಕಂದ್ರೆ ಹತ್ತು ಇಂಟು ಹತ್ತು ಕೂಡಿಸಿದ್ರೆ ಒಂದು ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ಸಿಂದ ಸಿಕ್ಸ್ ಹಂಡ್ರೆಡ್ ಪ್ಲಾಂಟ್ ಕೊಡ್ಬೋದು ಒಂದು ಎಕರೆಯಲ್ಲಿ. ಒಂದು ಎಕರೆ ಪ್ಲಾಂಟ್ ಪ್ಲಾಂಟ್ಸ್ ಕೊಡುತ್ತಂದ್ರೆ ಇದು ದೊಡ್ಡ ಸ್ಕ್ಯಾಮ್ ನಡೀತಿದ್ದಾರೆ. ಯಾಕಂದರೆ ಮಹಾಗನಿದು ಒಂದು ಕ್ಲಬ್ ಮಾಡಿದ್ದೀವಿ, ಇದು ಈ ಈ- ಈ ಟ್ರಸ್ಟ್ ಒಳಗೆ ಇದು ರಿಜಿಸ್ಟರ್ ಮಾಡಿದರೆ ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಇದಕ್ಕೆ ಗಿಡ ಹಚ್ಚಿ ಕೊಡ್ತೀವಿ, ಗಿಡ ಹಚ್ಕ ಒಂದು ಐನೂರು ಆರುನೂರು ಐನೂರು ಗಿಡ ಕೊಡ್ತಾರೆ, ಪ್ಲಾಂಟೇಶನ್ ಮಾಡೋಕೆ ಪ್ಲಾನ್ ಕೊಡ್ತಾರೆ, ಗೊಬ್ಬರ ಕೊಡ್ತೀನಿ. ಅದೆಲ್ಲ ಸ್ಕ್ಯಾಮು. ಏನಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಎಂಟು ವರ್ಷದಿಂದ ಪ್ರಗತಿ ರೈತಾಗಿ ಜೀವನ ಮಾಡ್ತಿರೋದು ನೋಡಿದ್ದೀನಲ್ಲ, ಎರಡು ಮೂರು ಕಂಪ್ನಿಗಳೆಲ್ಲ ಬಂದು ನೋಡಿದರು. ಸಮಗ್ರ ಕೃಷಿಯಲ್ಲಿ ಒಂದು ಇದು ಕಾಡು ಬೆಳೆ ಅಂತಂದು ಹೇಳಿ ಅವರು ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಎಕರೆಗೆ ಒಂದು ಐವತ್ತು ಸಾವಿರ, ಒಂದು ಪ್ಲಾಂಟಿಗೆ ಬಂದುಬಿಟ್ಟು ನೂರು ರೂಪಾಯಿ, ಒಂದು ನೂರು ರೂಪಾಯಿ ಅಂದರೆ ಐನೂರು ಇಂಟು ನೂರು ಐದು ಸಾವಿರ ರೂಪಾಯಿ ಆಯಿತು. ಅದು ಐವತ್ತು ಐವತ್ತು ಸಾವಿರ ಐವತ್ತು ಸಾವಿರ ಸಾರಿ ಐವತ್ತು ಸಾವಿರ ಪ್ಲಾಂಟ್ ಆಗೋದಿಲ್ಲ ಆ್ಯಕ್ಚುಲಿ. ನೀವು ಇದನ್ನೇ ಪ್ಲಾಂಟ್ ಏನು ಮಾಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ತ್ರೀ ರುಪೀಸ್ ಇಲ್ಲ, ಚ- ಚಿಕ್ಕದು ಬೇಕಾದ್ರೆ ತ್ರೀ ರುಪೀಸ್ ಕೊಡ್ತಾರೆ, ದೊಡ್ಡದು ಬೇಕಾದ್ರೆ ಸೆವೆನ್ ರುಪೀಸ್ ಕೊಡ್ತಾರೆ. ಸೆವೆನ್ ಇಂಟು ಫೈವ್ ಹಂಡ್ರೆಡ್ ಮಾಡಿದ್ರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ದಲ್ಲಿ ನಿಮಗೆ ಒಂದು ಐನೂರು ಗಿಡ ಐನೂರು ಗಿಡ ಸಿಗುತ್ತೆ. ಐನೂರು ಗಿಡದಲ್ಲಿ ನೀವು ಪ್ಲಾಂಟೇಶನ್ ಮಾಡಿದ್ರೆ ಅಷ್ಟು ಟೋಟಲ್ ಎಲ್ಲ ಪ್ಲಾಂಟೇಶನ್ ಮಾಡಿ ಲೇಬರ್ ಖರ್ಚು ಎಲ್ಲ ತೆಗೆದ್ರು ಕೂಡ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ತೆಗೆದ್ರು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಹತ್ತು ಸಾವಿರ ರೂಪಾಯಿದೊಳಗೆ ನೀವು ಯಾರು ಕಂಡೀಷನ್ ಮೇಲೆ ಬೆಳೆಯೋದಿಲ್ಲ, ಏನಿಲ್ಲ. ನೀವು ಪ್ರಕೃತಿಯಾಗಿ ಹೇಗೆ ಬೆಳಿತೈತೆ ಆ ಥರ ನಿಮ್ಗೆ ಎಷ್ಟು ಇಷ್ಟ ಬರ್ತೈತೆ ಆ ಥರ ಬ- ಪ್ರ- ಇದು ಬೆಳೆಸ್ಬೋದು. ಸೈಜ್ ಚೆನ್ನಾಗಿ ಡಿಸ್ಟೆನ್ಸ್ ದೂರ ಇಟ್ಟಂಗೆಲ್ಲ ಇದು ಇದು ಗ್ರೋತ್ ಆಮೇಲೆ ಹೈಟು ಚೆನ್ನಾಗಿ ಬರ್ತೈತೆ. ಇದು ಇಲ್ಲಿ ತೋರಿಸ್ತೀನಿ ಕ್ಯಾಮ್ರಾದಲ್ಲಿ ನೋಡಿ, ಏನ್ ಹೈಟ್ ಆಗಿದೆ ಅಂದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಫೀಟ್ ಇದೆ. ಇದು ಟೂ ಅಂಡ್ ಹಾಫ್ ಇಯರ್ ಅಂದ್ರೆ ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಆಯ್ತು. ಈ ಸೆಪ್ಟೆಂಬರ್ ಬಂದ್ರೆ ಈ ಸೆಪ್ಟೆಂಬರ್ಗೆ ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು. ಮತ್ತೆ ಏನಂದ್ರೆ ಇದು ಫೋರ್ ಇಯರ್ಸ್ ಡೌಲ್ ಹತ್ರ ಹತ್ರ ಬೆಳಿತಿದೆ. ಫಸ್ಟು ಎಷ್ಟು ಹೈಟ್ ಆಗುತ್ತೆ ಅಷ್ಟು ಬೆಳೆತ ಬರ್ತಾ. ಸೈಡ್ ಬ್ರಾಂಚಸ್ಗಳು ಏನ್ ಮಾಡಬೇಕು, ನಾನು ಅಲ್ಲೆಲ್ಲ ತೋರಿಸ್ನಲ್ಲಿ ಆ ವಿಡಿಯೋದಲ್ಲಿ ಎಳೆದಕೇಸಿ. ಆ ಥರ twenty twenty five thirty feet ಆದ್ರೂ ಕೂಡ ನೀವು ಟೇಬಲ್ ಹಾಕೊಂಡು ಆಮೇಲೆ ಒಂದು ದೋಟಿ ಮಾಡ್ಕೊಂಡು ಅದು ಕಟ್ ಮಾಡ್ದಂಗೆಲ್ಲ ಅದಕ್ಕೆ ಬೆಳೆಯಕ್ಕೆ ಚಾನ್ಸಸ್ ಆಗುತ್ತೆ. ಬಟ್ ಇದಕ್ಕೆ ಏನಂದ್ರೆ ಒಳ್ಳೆ ನೀರು ಕೊಡಬೇಕು. ಒಂದು ತ್ರೀ ಇಯರ್ಸ್ ನೀರಿದ್ರೆ ಸ ಕೊಡ್ಬೋದು. ಆಮೇಲೆ ಇದ್ರೂ ಕೂಡ ಕೊಟ್ಟರು ಕೂಡ ಒಳ್ಳೆ ಡೆವಲಪ್ ಆಗುತ್ತೆ. ಇದು ಇದು ಕಾಡು ಬೆಳೆ ಆಗಿರೋದ್ರಿಂದ. ಮತ್ತು ಇದೇನಂದ್ರೆ ಸ್ಕ್ಯಾಮ್ ಯಾವ ಥರ ಮಾಡ್ತಾರೆ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ನಿಮ್ ಕಾರ್ಬನ್ ಕಾಂಟೆಂಟ್ ಕೊಡ್ತೀನಿ ಮೂರು ವರ್ಷ ಆಗಿಂದ. ಮೂರು ವರ್ಷ ಆಗಿಂದ ಕಾರ್ಬನ್ ಕಂಟೆಂಟ್ ಐವತ್ತು ಸಾವಿರ ರೂಪಾಯಿ ಕೊಡ್ತೈತೆ ಅಂದ್ರೆ ಗೌರ್ಮೆಂಟ್ ಯಾಕೆ ಸುಮ್ಮನೆ ಇರ್ತೈತೆ? ಫಸ್ಟ್ ಗೌರ್ಮೆಂಟ್ ಅಲೌನ್ಸ್ ಮಾಡ್ತದಲ್ಲ, ಈ ಬೆಳೆ ಬೆಳ್ರಿ ಐವತ್ತು ಸಾವಿರ ರೂಪಾಯಿ ಕ್ಲೇಮ್ ಮಾಡ್ಕೋರಿ ಅಂತ. ಕಾರ್ಬನ್ ಕಂಟೆಂಟ್ ಐವತ್ತು ಸಾವಿರ ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಅದು ಶುದ್ಧ ಸುಳ್ಳು. ಹ್ಮ್. ಏನಂದ್ರೆ ಕಾರ್ಬನ್ ಕಂಟೆಂಟ್ ಕ್ಲಿಯರ್ ಕ್ಲಿಯರ್ ಮಾಡ್ಕೋಬೋದು ನಾವು ರೈತರೇ. ಎಷ್ಟು ಬರ್ತೈತೆ ಅಂದ್ರೆ ಆರರಿಂದ ಹತ್ತು ಸಾವಿರದ ಒಳಗೆ ಬರ್ತೈತೆ. ಹ್ಮ್ ಒನ್ ಟೈಮ್ ಪ್ಲಾನ್ ಕಾರ್ಬನ್ content ಕೊಟ್ಬಿಡ್ತಾರ. ಆನಂತರ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದು ಮಹಾಗನಿ ಬೆಳೆದಿಂದ three years and four years ಆದ್ಮೇಲೆ ನಿಮ್ಗೆ ಕಾಯಿ ಬರ್ತದೆ, ಕಾಯಲ್ಲಿ ಆ, ಬೀಜಗಳೆಲ್ಲ ಪರ್ಚೇಸ್ ಮಾಡ್ತೀವಿ ಅಂತ. ಎಲ್ಲಿದೆ ಬೀಜ ಪರ್ಚೇಸ್ ಮಾಡೋದು? ನಾವು ಇಲ್ಲಿ ಎಂಟು ವರ್ಷದಲ್ಲಿ ಬೆಳೆದದ್ದು ನೋಡಿದೀವಿ, ಇನ್ನು ಬೆಳೆಸಿದಾರದು ನೋಡ್ತಿರ್ತೀವಿ. ಯಾವುದು ಬೀಜಗಳು ಪರ್ಚೇಸಿಂಗ್ ಇಲ್ಲ, ಏನಿಲ್ಲ. ಅವರು ತ್ರೀ ಇಯರ್ಸ್ ಫೋರ್ ಇಯರ್ಸ್ ನಿಮ್ ಕೂಡ ಟಚ್ ಅಪ್ ದಲ್ಲಿ ಇರ್ತಾರೆ. ಆನಂತರ ಟೋಟಲ್ ಸೆಟಪ್ ಆಗಿ ಸ್ವಿಚ್ ಆಫ್ ಆಗ್ತಾರೆ. ಅದು ಮಾಗನಿ ಕಟಾವು ಮಾಡ್ಬೇಕಾದ್ರೆ ಒಂದು ಎಂಟು ಎಂಟು ವರ್ಷದಿಂದ ಹತ್ತು ವರ್ಷ ಬೇಕು. ಯಾಕಂದ್ರೆ ಇದು ಡಿಮ್ಯಾಂಡೆಡ್ ಆಗಿರುತ್ತದೆ. ಅವ್ರು ಬಂದ್ಬಿಟ್ಟು ಹೇಳ್ತಾರೆ ನಿಮಗೆ ಒಂದ್ ಎಕರೆಯಲ್ಲಿ ಒಂದು ಕೋಟಿ ಆಗುತ್ತೆ, ಆ ಸ್ಕ್ವೇರ್ ಫೀಟ್ ಇದೆ ಇದೆಲ್ಲ. ಆ ಸ್ಕ್ವೇರ್ ಫೀಟು ಅದೆಲ್ಲ ಏನಿಲ್ಲ, ಸುಳ್ಳು ಹ್ಮ್. ಗಿಡ ಒಂದು ಗಿಡ ನಿಮಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ಬೋದು, ಅದಕ್ಕಿಂತ ಜಾಸ್ತಿ ಹೋಗಲ್ಲ. ಯಾಕಂದ್ರೆ ನಾವು ಜಾಸ್ತಿ ಕಾಡು ಬೆಳೆ ಬೆಳೀತಾರೆ. ಈ ಇದು ಮಹಾಗನಿಯಿಂದ ಒಂದು ತ್ರೀ ಇಯರ್ಸ್ ಇಂದ ಫೋರ್ ಇಯರ್ಸ್ ಇಂದ ನಾವು ನೋಡ್ತಿದೀವಿ. ನಾನು ಪ್ಲಾಂಟೇಶನ್ ಮಾಡ್ಲಿಕ್ಕೆ ಮೊದಲೇ ಏನಾಗಿತ್ತಂದ್ರೆ ಒಂದು ಫೋರ್ ಇಯರ್ಸ್ ಬ್ಯಾಕು ಇದೇ ತರ ಕಂಪ್ನಿ ಲಕ್ಷ್ಮಿ ಏಜೆನ್ಸಿ ಅಂತಂದು ಬಂದು ಅವರೆಲ್ಲ ಲಾಡ್ಜ್ ಮಾಡಿ ಸಿಂಧನೂರಲ್ಲಿ ಅವರೆಲ್ಲ ಹೇಳಿದ್ರು, ಈ ತರ ಸಪ್ರೇಟ್ ಆಗಿ ನಿಮಗೆ ಐವತ್ತು ಸಾವಿರ ರೂಪಾಯಿದಲ್ಲಿ ಕೊಡ್ತಿದ್ವಿ, ಈ ತರ ಇದೆ, ಈ ತರ ಸ್ಕೀಮ್ ಅಂತ. ನಾವ್ ಹೇಳಿದ್ವಿ ನಮ್ಗೆ ಆ ತರ ಸ್ಕೀಮ್ ಏನ್ ಬೇಡ, ಫಸ್ಟ್ ಏನ್ ಮಾಡಿ ನೀವೇ ಪ್ಲಾಂಟೇಶನ್ ಮಾಡಕ್ಕೆ ಅದು ಕೊಟ್ಬಿಡಿ, ಐವತ್ತು ಸಾವಿರ ರೂಪಾಯಿ ಕೊಡ್ತೀರಿ, ಇದು ವರ್ಷ ನಾಲ್ಕು ವರ್ಷದಿಂದ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀರಿ, ಲಕ್ಷ ರೂಪಾಯಿ ಕೊಡ್ತೀರಿ ಅಂತಾರಲ್ಲ, ಅದರಲ್ಲೇ ಕಟ್ ಮಾಡಿಬಿಡಿ, ಬೆಳೆಸಕ್ಕೆ ಜವಾಬ್ದಾರಿ ನಮ್ದು ಅಂತ ಹೇಳಿದ್ವಿ. ಅವ್ರು ಅದಕ್ಕೆಲ್ಲ ಆದ್ಯತೆ ಕೊಡ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಫಸ್ಟ್ ಮನಿ. ಅವ್ರ ಮನಿ ಮೇಕಿಂಗ್ ಮಾಡಕ್ಕೆ ಈ ತರ ಸ್ಕ- ರೈತರಿಗೆ ಸ್ಕ್ಯಾಮ್ ಮಾಡಿದ್ರೆ ರೈತರು ಏನ್ ಮಾಡ್ತಾರೆ, ಆಲ್ಮೋಸ್ಟ್ ಆಲ್ ಒಂದು ನನ್ನ ನನ್ನ ಕಡೆಗೆ ಒಂದು ಸಾವಿರ ಎರಡು ಸಾವಿರ ಜನ ಬಂದಿದ್ದಾರೆ ಮಹಾಗನಿ ಬೆಳೆದವರು. ಅವರೆಲ್ಲ ಆಲ್ಮೋಸ್ಟ್ ಆಲ್ ಸ್ಕೀಮ್ ಅಲ್ಲಿ ಮಾಡಿದ್ದಾರೆ. ಹೇಳಿದೆ ನಾ ಸ್ಕೀಮ್ ಈ ತರ ಇದೆ, ಈ ತರ ಸ್ಕ್ಯಾಮು, ಇದೆಲ್ಲ ನಂಬ್ಲೇ ಬೇಡ ಅಂತಂದು. ಅವ್ರವರು ವೈಯಕ್ತಿಕ ಬಿಟ್ಟಿರೋದು. ನಾವೆಲ್ಲ ಮತ್ತೆ ಇದೇ ತರ ಇದೆ ಈ ತರ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋದು ಗೊತ್ತಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ನಾವ್ ಹೇಳಿದ್ವಿ ಅದೆಲ್ಲ ಸ್ಕ್ಯಾಮ್ ಅಂತ ಹೇಳಿದ್ವಿ. ಬಟ್ ಇವಾಗಾದ್ರೂ ಕೂಡ ಯಾರಿಗೆ ಕಾರ್ಬನ್ ಕಾಂಟ್ಯಾಕ್ಟ್ ಕೊಡಿಸಿಲ್ಲ. ಐದು ವರ್ಷ ಆಯ್ತು. ಬೆಳಿತಕ್ಕಂಥ ರೈತರು ಐದಾರು ವರ್ಷದ ಅವರು ಎಲ್ಲಾ ಫೋನ್ಗಳು ಸ್ವಿಚ್ ಆಫ್ ಮಾಡಿದ್ದಾರೆ. ಒಂದು ಹಂಡ್ರೆಡ್ ರುಪೀಸ್ ಬಾಂಡಲ್ಲಿ ಬರ್ಕೊಟ್ಟಿದ್ದಾರೆ. ಆ ಕಂಪ್ನಿ ಎಲ್ಲಿದೆಯೋ ಏಜೆನ್ಸಿ ಎಲ್ಲಿದೆಯೋ ಯಾರಿಗೂ ಗೊತ್ತಿಲ್ಲ ಅಂತ ತಿನ್ನೋರು ಆದ್ರು. ಹಾ, ಇದು ಏನಂದ್ರೆ ಟೆನ್ ಇಂಟು ಟೆನ್ ಸೈಜಲ್ಲಿ ಮಾಡಿದ್ರೆ ಒಳ್ಳೆ ಗ್ರೋತ್ ಬರ್ತೈತೆ. ಇದು ಏನಂದ್ರೆ ನೀವು ಸಿಕ್ಸ್ ಫೀಟ್ಗೊಂದು ಟೆನ್ ಫೀಟ್ಗೊಂದು ಟೆನ್ ಸಿಕ್ಸ್ ಇಂಟು ಟೆನ್ ಮಾಡಿದ್ರೆ ಏನಾಗುತ್ತೆ, ಓಪನ್ ಇರ್ತಕ್ಕಂಥ ಬಾರ್ಡರ್ದಲ್ಲಿ ಒಳ್ಳೆ ಗ್ರೋತ್ ಬರ್ತೈತೆ. ಆನಂತರ ಇರತಕ್ಕಂಥ ಸೆಂಟ್ರದಲ್ಲಿ ಇರ್ತಕ್ಕಂಥದ್ದು ನಾಲ್ಕು ವರ್ಷದ ಗಿಡ ಇದ್ದಂಗೆ ಇರುತ್ತೆ, ಎಂಟು ವರ್ಷ ಬೆಳೆದ್ರು ನಾಲ್ಕು ವರ್ಷ ಇದ್ದಂಗೆ ಇರುತ್ತೆ. ಹಂಗಾಗಿ ಓಪನ್ ಪ್ಲೇಸಿಂಗ್ ಮಾಡಿ. ನಾನು ಏನ್ ಮಾಡಿದ್ದೀನಿ ಅಂದ್ರೆ ಇದಕ್ಕಿಂತ ಬಿಫೋರ್ ನಮ್ದು ಏನ್ ಪ್ಲಾಂಟೇಶನ್ ಇದೇನ್ ಕಾಣ್ತಿದಲ್ವಾ ಈ ಜಾಗದಲ್ಲಿ, ಆ, ಇದಕ್ಕಿಂತ ಬಿಫೋರ್ ನಾನು ಟೂ ಇಯರ್ ಬಿಫೋರ್ ಏನ್ ಮಾಡಿದೆ ಅಂದ್ರೆ ಮಾ ಇದೆಲ್ಲ ಕಾಣ್ತಿದ್ ನೋಡಿ, ನಿಮ್ಗೆ ಕಾಣ್ತಿರ್ಬೇಕು ಬಡ್ಡೆ. ಈ ಬಡ್ಡೆ ಬಂದ್ಬಿಟ್ಟು ಹೆಬ್ಬೇವಿತ್ತು. ಹಿಂಗ್ ವೇ ನಮ್ಮ ತೋಟಕ್ಕೆ ಹೋಗ್ಲಿಕ್ಕೆ ದಾರಿ ಮಾಡ್ಕೊಂಡಿದ್ದೀನಿ. ಈ ದಾರಿ ಕಾಣ್ತಿದಲ್ವಾ, ನಮ್ಮ ತೋಟದಿಂದ ಎಂಟ್ರೆನ್ಸ್ ಇಂದ ಹಿಡಿದು ಒಳಗಡೆ ಲಿಂಬು ಪ್ಲಾಟ್ ಇದೆ, ಶ್ರೀಗಂಧ ಪ್ಲಾಟ್ ಇದೆ, ಆನಂತರ ಪಪ್ಪಾಯಿ, ಬಾಳೆ. ಅದು ಹೋಗ್ಲಿಕ್ಕೆ ಟ್ರಾನ್ಸ್ಪೋರ್ಟ್ ಈಸಿ ಬರ್ಲಿಕ್ಕೆ ಲೇಬರ್ಗೆ ಓಡಾಡಕ್ಕೆ ಒಂದು ದಾರಿ ಮಾಡ್ಕೊಂಡ್ವಿ. ಆ ದಾರಿಯಲ್ಲಿ ವೇಸ್ಟ್ ಆಗಬಾರ್ದು ಅಂದ್ಕೊಂಡು ಒಂದು ಕಾಡು ತರ ನಿರ್ಮಾಣ ಮಾಡಿದೀನಿ. ಸೊ ಇದು ಏನಾಗಿದೆ ಅಂದ್ರೆ ಪ್ರಕೃತಿಲಿಂದ ಕಾಡು ರೆಡಿ ಮಾಡಿದಂಗೆ ಆಗಿದೆ ನಮ್ದು. ಯಾಕಂದ್ರೆ ಇದಕ್ಕೇನು ಗೊಬ್ಬರ ಹಾಕೋದ್ ಬೇಕೇ ಇಲ್ಲ. ಈ ಹೆಬ್ಬೇವು ಏನಾಗಿತ್ತಲ್ಲ, ಈ ಹೆಬ್ಬೇವು ಆ ರೋಂಡ ಇದು ಇದಕ್ಕೆ ಬೇರೆ ಒಂದು ಸ್ಪ್ರೈ ಮಾಡಿದೀವಿ. ಆ ಸ್ಪ್ರೈ ಯಾಕಂದ್ರೆ ಅದು ಚಿಗುರು ಬರಬಾರ್ದು ಅಂತಂದು ಒಂದು ಹೆಬ್ಬೇವು ಕಟ್ ಮಾಡಿ ಮತ್ತೆ ಹೆಬ್ಬೇವು ಬರ್ತೈತಿ ಇದಕ್ಕೆ. ಅದು ಕಟ್ ಮಾಡಿದ ಸಲಗೋಸ್ಕರ ಅದಕ್ಕೆ ಏನ್ ಮಾಡಿದ್ವಿ, ಎಣ್ಣೆ ಹೊಡೆದ್ವಿ. ಎಣ್ಣೆ ಹೊಡೆದ್ರೆ ಏನಾಗುತ್ತೆ, ಇದೆಲ್ಲ ಉಳಿದಿರ್ತೈತೆ, ಬಟ್ ಒಳಗಡೆ ಎಲ್ಲ ಕೊಳ್ತ್ಕೇಸಿ ಇದಕ್ಕೆ ಗೊಬ್ಬರ ಕೊಡ್ತೈತೆ. ಹಾ, ಇದಕ್ಕೆ ಇರತಕ್ಕಂಥ ಬೇರುಗಳೆಲ್ಲ ಆಲ್ಮೋಸ್ಟ್ ಆಲ್ ಒಂದ್ ಎರಡು ಮೂರು ಗಿಡ ತೆಗೆದು ತೋರಿಸಿದ್ವಿ ನಾವು. ನೋಡಿದ್ರೆ ಏನಾಗುತ್ತೆ, ಅದು ಕೊಳ್ತಾ ಹೋಗ್ತದೆ. ಕೊಳ್ತದ ಗೊಬ್ಬರ ಇದೆಲ್ಲ ಗೊಬ್ಬರನೇ ಇದಕ್ಕೆ ಈ ಪವರ್ ಪವರ್ ತಗೊಂತಿದೆ. ಇದೇನಾಗುತ್ತೆ, ಎರಡು ವರ್ಷದ್ದು ಇನ್ನು ಎರಡು ವರ್ಷ ಹೈಟ್ ಆಗಿ ಹೋಗುತ್ತೆ. ಈಗ ಆಲ್ರೆಡಿ ಒಂದು ತರ್ಟಿ ಫೈವ್ ಫೀಟ್ ಇದೆ, ತರ್ಟಿ ಫೀಟ್ ಇದೆ. ಇನ್ನು ಎರಡು ವರ್ಷದಲ್ಲಿ ಒಂದು ಹಾ ನಿನ್ನೆ ಅರ್ಧ ವಿಡಿಯೋ ಮಾಡಾಯ್ತು. ಇವತ್ತು ನಿನ್ನೆ ಜಾಸ್ತಿ ಮಳೆ ಆದ ಕಾರಣಕ್ಕೆ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ವಿ, ಫುಲ್ ವಿಡಿಯೋ ಬರ್ತಿದ್ದು. ಹಾಂ, ಏನಾಗುತ್ತೆ, ಇದು ಮಹಾಗನಿ ಒಳಗೆ ಬೇರೆ ಬೆಳೆ ಬೆಳಿಬೋದು ಅಂತ ಪ್ಲಾನ್ ಕೇಳ್ತಿದ್ದಾರೆ. ಆ ಮಹಾಗನಿ ಒಳಗೆ ಬೇರೆ ಬೆಳೆ ಬೆಳಿಬೋದು. ಎಷ್ಟು ವರ್ಷ ಬೆಳಿಬೋದು ಅಂದ್ರೆ ಎರಡು ಮೂರು ವರ್ಷ, ಎರಡು ವರ್ಷದಿಂದ ಮೂರು ವರ್ಷ, ನಾಲ್ಕು ವರ್ಷ ಲಾಸ್ಟು. ಯಾಕಂದ್ರೆ ಏನಾಗುತ್ತೆ, ಇದು ಮೇಲೆ ಹೋದಂಗೆಲ್ಲ ಸೈಡ್ ಬ್ರಾಂಚಸ್ ಬರ್ತಿದೆ, ಆಮೇಲೆ ಸೈಡ್ ರನ್ನೆಸ್ ಜಾಸ್ತಿ ಆಗುತ್ತೆ. ಹಂಗಾಗಿ ಯಾವ ಬೆಳೆ ಮಾಡ್ಕೊಬೇಕಂದ್ರೆ ಆ, ಸ್ವಲ್ಪ ಮಟ್ಟಿಗೆ ಬೆಳಿಬೋದು, ಒಂದು ನಾಲ್ಕು ವರ್ಷ ಮಾತ್ರ ಬೆಳಿಬೋದು. ಆನಂತರ ಏನು ಮಾಡ್ಬೇಕಂದ್ರೆ, ಇದನ್ನ ಯಾರಾದ್ರೂ ಪ್ಲಾಂಟೇಶನ್ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಫಸ್ಟ್ ಎಲ್ಲ ಹೇಳ್ದಂಗೆ ತಗೊಳ್ಳಿ, ಬೆಳೆಸಿ. ಆ, ಇದಕ್ಕೆ ಡಿಮ್ಯಾಂಡ್ ಯಾವತ್ತೂ ಕಡಿಮೆ ಆಗಲ್ಲ ಮಹಾಗನಿಗೆ. ಬಟ್ ಅವ್ರು ಹೇಳ್ತಿದ್ದಾರೆ ಒಂದು ಕೋಟಿ ಆಗುತ್ತೆ ಒಂದು ಎಕರೆಯಲ್ಲಿ ಐನೂರು ಗಿಡಕ್ಕೆ. ಒಂದು ಕಂಪ್ನಿಯವರು, ಏಜೆನ್ಸಿಗಳು ಆ ಥರ ನಿಮ್ಗೆ ನಂಬಿಸ್ತಾರೆ. ಒಂದು ಕೋಟಿ ಆಗೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಿ. ಏನಾಗುತ್ತೆ ಅಂದರೆ, ಅವ್ರು ಏನಂದರೆ ಒಂದು ಐವತ್ತು ಸಾವಿರ ರೂಪಾಯಿ ಸ್ಟಾರ್ಟಿಂಗಲ್ಲಿ ಬರ್ತಕ್ಕಂಥ ಇನ್ಕಮಿಗೆ ನಿಮಗೆ ನಂಬಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ ಅಷ್ಟೇ. ಬಟ್ ಆ ಥರ ಏನಿಲ್ಲ. ಬಟ್ ಆಗುತ್ತೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗ್ಬೋದು. ಒಂದು ಒಂದು ಗಿಡಕ್ಕೆ ಏನಂದ್ರೆ ಎಂಟು ಸಾವಿರ ರೂಪಾಯಿ ಹಿಡಿದ್ರೇನು ಐನೂರು ಗಿಡಕ್ಕೆ ಒಂದು ನಲವತ್ತು ಲಕ್ಷ ಆಗುತ್ತೆ. ಆ, ಹಬ್ಬಬ್ಬ ಎಲ್ಲ ಒಂದು ಹತ್ತು ಸಾವಿರ ರೂಪಾಯಿ ಹಿಡಿದ್ರು ಕೂಡ ಐವತ್ತು ಲಕ್ಷ ಆಗುತ್ತೆ. ಹನ್ನೆರಡು ವರ್ಷ ಮೇಲೆ ಕಟಾವು ಮಾಡ್ಬೇಕಾಗುತ್ತೆ. ಎಂಟು ವರ್ಷಕ್ಕೆ ಕಟಾವು ಮಾಡಿದ್ರೆ ಏನಾಗುತ್ತೆ, ಒಂದು ಎಂಟು ಆರರಿಂದ ಎಂಟು ಸಾವಿರ ರೂಪಾಯಿ ಸಿಗ್ಬೋದು. ನಮ್ಮಲ್ಲಿ ಆಲ್ರೆಡಿ ಒಂದು ವರ್ಷದ ಇದ್ದಿದ್ದು, ಅಲ್ಲಿ ತೋರಿಸಿರ್ತಕ್ಕಂಥ ನಿನ್ನೆ ಗಿಡಗಳು ತೋರಿಸಿದ್ವಲ್ಲ, ಅವೆಲ್ಲ ಏನಾಗಿದೆ, ಒಂದು ಮೂರು ವರ್ಷದ್ದಿದೆ. ಆ ಥರ ಗ್ರೋತ್ನೆಸ್ ಹೆಂಗೆ ಹೆಂಗೆ ಚೇಂಜ್ ಆಗುತ್ತೆ, ಆ, ಎಂಟು ವರ್ಷದಲ್ಲಿ ಕಟಾವು ಮಾಡ್ಬೋದು ಅಂತ ಪ್ಲಾನಿಂಗ್ ಬರ್ತೈತೆ. ಇದ್ರೊಳಗೆ ಓಸ್ಟ್ ಬೆಳೆಯಾಗಿ ಸಿರಿಗಂಧಕ್ಕೆ ಕೊಡಬೇಡಿ ಇದು. ಯಾಕಂದ್ರೆ ಇದು ಜಾಸ್ತಿ ಪವರ್ ಎಳ್ಕೊಂತ ಹೋಗುತ್ತೆ, ಸಿರಿಗಂಧಕ್ಕೆ ಡೆವಲಪ್ ಮಾಡಕ್ ಬಿಡಲ್ಲ. ಓಸ್ಟ್ ಬೆಳೆಗೆ ಏನ್ ಮಾಡ್ಬೇಕಂದ್ರೆ ನೀವು ಇದನ್ನ ಬಿಟ್ಟು ಬಾರ್ಡರ್ ಫಿನಿಶಿಂಗ್ ಅಲ್ಲಿ ಇಡಿ, ಒಳ್ಳೆ ಚೆನ್ನಾಗಿ ಬರ್ತಿದೆ. ಯಾಕಂದ್ರೆ ಹೆಬ್ಬೆ ಏನೇನು ಇಟ್ಟರೆ ಬಾರ್ಡರ್ ಫಿನಿಶಿಂಗು ಬಾಜು ಹೊಲ್ದಾಗೆಲ್ಲ ಶೇಡ್ನೆಸ್ ಬರ್ತದೆ. ಇದೇನಂದ್ರೆ ಶೇಡ್ನೆಸ್ ಭಾಳ ಕಡಿಮೆ. ಇಲ್ಲೇನಿದೆಲ್ಲ ಆ, ಈ ಹೈಟಲ್ಲಿ ಬರ್ತೈತೆ, ಸೈಡ್ ಬ್ರಾಂಚಸ್ ಭಾಳ ಕಡಿಮೆ ಬರ್ತೈತೆ. ಹಂಗಾಗಿ ಬಾರ್ಡರ್ ಫಿನಿಶಿಂಗ್ ಫಿನಿಶಿಂಗ್ ಅಲ್ಲಿ ಇಟ್ಟರೆ ಒಳ್ಳೆ ಗ್ರೋತ್ ಆಗುತ್ತೆ. ಬಟ್ ಮಾಡ್ತೀನಿ ಅಂದ್ರೆ ಸಮಗ್ರ ಕೃಷಿ ಒಳಗೆ ಇದೊಂದು ಕಾಡು ಬೆಳೆ ಮಾಡ್ಬೋದು. ಬಾರ್ಡರ್ ಫಿನಿಶಿಂಗ್ ಅಲ್ಲಿ ಒಳ್ಳೆ ಯಾಕೆ ಬರ್ತದೆ ಅಂದ್ರೆ ಏರ್ ಪಾಸ್ ಆಗುತ್ತೆ, ಆಮೇಲೆ ಡಿಸ್ಟೆನ್ಸ್ ದೂರ ಇಟ್ಟಿರ್ತೀರಿ, ಒಳ್ಳೆ ಒಂದ್ ನಮೂನಿ ಫಿನಿಶಿಂಗ್ ಆದಂಗೆ ಆಗುತ್ತೆ ಹೊಲ್ಸುತ್ತಾ, ಅಲ್ಲಿ ಮಾಡ್ಬೋದು. ಆ, ಮತ್ತೆ ಏನಂದ್ರೆ ಇದರಲ್ಲಿ ಯಾವ ಬೆಳೆ ಮಾಡಿದ್ರೆ ಸೂಕ್ತ? ಮತ್ತೆ ಇಲ್ಲಿ ನಮ್ಮಲ್ಲಿ ಕೇಳ್ತಾರೆ ಸಜ್ಜೆ ಮಾಡ್ಬೋದಾ, ತೊಗರಿ ಜೋಳ ಮಾಡ್ಬೋದಾ ಅಂತ. ಆ ಥರ ಬೆಳೆಗಳು ಸಜ್ಜೆ ತೊಗರಿ ಬೆಳೆ ಎ- ಇದು ಸಜ್ಜಿ ಜೋಳ ಬೇಡ. ಯಾಕಂದ್ರೆ ಜೋಳಕ್ಕೆ ಏನಾಗುತ್ತೆ, ಜಿಗಿ ಬೀಳ್ತೈತೆ. ಆ ಅಂತ ಜಿಗಿ ಬೀಳದಿಂದ ಉಳಕ್ಕೆ ಹುಳ ಏನ್ ಮಾಡುತ್ತೆ, ಈ ಗಿಡಕ್ಕೆಲ್ಲ ಹಚ್ಕೊಂತೈತೆ, ಆಮೇಲೆ ನೀಟಾಗಿ ಡೆವಲಪ್ ಆಗಲ್ಲ. ಅದಕ್ಕೋಸ್ಕರ ಏನ್ ಮಾಡಿ, ಆ, ಬೇರೆ ಬೆಳೆ ತೊಗರಿ ಆಯ್ತು, ಜೋಳ ಇದು ತೊಗರಿ ಆಯ್ತು, ಶೇಂಗಾ ಆಯ್ತು, ಆ ಥರ ಏನಾದರೂ ಬೆಳ್ಕೋಬಹುದು. ಡಿಸ್ಟೆನ್ಸ್ ಜಾಸ್ತಿ ಇಟ್ಕೊಳ್ಳಿ, ಹನ್ನೆರಡರಿಂದ ಹನ್ನೆರಡು ಇಟ್ಕೊಳ್ಳಿ, ಹನ್ನೆರಡರಿಂದ ಹತ್ತು ಇಪ್ಪತ್ತು ಇಟ್ಕೊಳ್ಳಿ. ಆ ಥರ ಇದ್ದಾಗ ಡೆವಲಪ್ಮೆಂಟ್ ಸ್ಪೀಡ್ ಆಗುತ್ತೆ, ನೀವು ಅಂತರ ಬೆಳೆಯನ್ನ ಬೆಳಿಬೋದು. ಹಾ ಮತ್ತೆ ಇದು ಒಂದು ಏನಂದ್ರೆ ಇನ್ನೊಂದು ಹೇಳ್ಬೇಕಾದ್ರೆ, ಇದನ್ನ ಬೈಯರ್ಸ್ ಏನೋ ಇದಾರಲ್ಲ, ಬ್ರೋಕರ್ಸು, ಅವರು ಅವ್ರಿಗಾದ್ರೂ ಕೊಡ್ಬೋದು. ಕಂಪ್ನಿ ನಿಮ್ಗೆ ಎಲ್ಲ ಪೇಪರ್ ಫ್ಯಾಕ್ಟ್ರಿಗೆ ಅವಕ್ಕೆಲ್ಲ ಮಾತಾಡ್ಕೊಂಡು ಕೊಡ್ಬೋದು. ನಾವೆಲ್ಲ ಬ್ರೋಕರ್ ಥರ ಲಾಸ್ಟ್ ಟೈಮ್ ಎಲ್ಲ ನಾವೇನ್ ಮಾಡಿದ್ವಿ ಅಂದ್ರೆ, ಆ, ಮಾಗನಿದು ಇದು ಎಬ್ಬೆದು ಬ್ರೋಕರ್ ಥ್ರೋಲಿಂದ ಕಟಾವಿಗೆ ಕೊಟ್ಟಿದ್ವಿ. ಒಂದು ಟನ್ ಇಷ್ಟು ಐದು ಸಾವಿರ ಅಂತಂದು ಆ, ಆ, ನಮ್ದು ಆರು ಆರೂವರೆ ಸಾವಿರ ರೂಪಾಯಿ ಟನ್ ಕೊಟ್ಟಿದ್ವಿ. ಅವ್ರು ಏನು ಮಾಡಿದ್ರು, ತಮಗೆಲ್ಲ ಚೆನ್ನಾಗಿರೋ ಗಿಡ ಕಟ್ ಮಾಡ್ಕೊಂಡು ಆಮೇಲೆ ಲೇಟಾಗಿ ಕಟ್ ಮಾಡಿ ಬಿಸಿಲಿಗೆ ಬಿಟ್ಟು ವೇಟ್ ವೇಟೇಜ್ ಕಮ್ಮಿ ಆಯಿತು. ಈಗ ನನ್ನ ಫ್ರೆಂಡ್ ಹೊಲ್ದಾಗೆ ಲಾಸ್ಟ್ ಲಾಸ್ಟ್ ವೀಕಲ್ಲಿ ಬ್ರೋಕರ್ಸು ಬಂದ್ಕೇಸಿ ಒಂದು ಇಪ್ಪತ್ತೈದು ಟನ್ನು ಹೆಬ್ಬೇವು ಕಟ್ ಮಾಡಿದ್ದಾನೆ. ಕಟ್ ಮಾಡಿ ಎ ಬಿರ್ಜಿ ಕಾಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂದು ಒಬ್ರು ಹೋದ್ರು ಕೂಡ ಇಳಿ ಒಂದ್ ಐದು ನಿಮಿಷ ಬರ್ತೀವಿ ಅಂತ ಹೇಳಿ ಕೇಸಿ ಅಲ್ಲಿಂದ ಅವನು ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ರೈತರು ಫಸ್ಟ್ ಯೋಚನೆ ಮಾಡಿ. ಅವನು ಫಸ್ಟ್ ನೀವೇನಂದ್ರೆ ಎ ಬ್ರಿಡ್ಜ್ ಕಾಟ ಹೋಗೋರಿಗೆ ಅವ್ನ್ ಗಾ- ಲಾರಿ ಬಿಡಬೇಡಿ. ಆಮೇಲೆ ಎ ಬ್ರಿಡ್ಜ್ ಕಾಟ ಮಾಡಿ ದು- ದುಡ್ಡು ತಗೊಂಡಾದ್ಮೇಲೆ ಲಾರಿ ಬಿಡಿ. ಯಾವುದೇ ರೈತರಾಗ್ಲಿ ಫಸ್ಟ್ ನಿಮ್ಮ ಹತ್ರ ತೋಟದಲ್ಲೇ ಕ್ಲಿಯರ್ ಪೇಮೆಂಟ್ ಮಾಡ್ಕೊಂಡಾದ್ಮೇಲೆನೆ ಅವ್ರನ್ನ ಬಿಡೋಕೆ ವ್ಯವಸ್ಥೆ ಮಾಡಿ. ಇವಾಗ ಅವ್ನ ನಂಬರ್ ಚೆಕ್ ಮಾಡಿದ್ರೆ ಅವ್ನ ನಂಬರ್ ಇರೋದು ಪ- ಗಾಡಿ ನಂಬರ್ ಬೇರೆ ಇದೆ, ಅಡ್ರೆಸ್ ಬೇರೆ ಇದೆ. ಅದೆಲ್ಲ ಏನಂದ್ರೆ ಮಿಸ್ ಮ್ಯಾಚಿಂಗ್ ಇರ್ತೈತೆ, ಎಲ್ಲಾನು ಮೋಸ ಮಾಡ್ತಾರೆ. ರೈತರು ಜಾಗೃತ ಆಗ್ಬೇಕಂದ್ರೆ ಫಸ್ಟ್ ಅವ್ರ ಹತ್ರ ನಾವ್- ನಿಮ್ಮನ್ನ ಅವ್ರನ್ನ ಬಿಟ್ಟು ಹೋಗ್ಲಾರ್ದಂಗೆ ಹಿಡ್ಕೊಂಡ್ ಕೇಸಿ ದುಡ್ಡು ವಸೂಲು ಮಾಡ್ಕೊಳ್ಳಿ. ಹ್ಮ್ ಅದೊಂದು ಹೇಳಕ್ ಇಟ್ಕೊಡ್ತೀನಿ. ಮತ್ತೆ ರೈತರಿಗೆ ಯಾಕೆ ಕಾಡು ಬೆಳೆ ಬೆಳೆದ್ರೆ ಇದಾಗ ನಿಮ್ದೇ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಈ ಸಜ್ಜಿ ಜೋಳ ಇವೆಲ್ಲ ಬೆಳೆದ್ರೆ ಏನಾಗುತ್ತೆ, ಆ, ಅಷ್ಟಕ್ಕಷ್ಟೇ ಲಾಭ. ಇದೇನಾಗುತ್ತೆ, ಒನ್ ಇಷ್ಟು ಫೈವ್ ಪಟ್ಟು ಬೆಳೆದಂಗೆ ಆಗುತ್ತೆ. ವರ್ಷಕ್ಕೆ ಏನ್ ಬೆಳಿತೀರಲ್ಲ ಒನ್ ಇಷ್ಟು ಫೈವ್ ಬೆಳೆದಂಗೆ ಆಗುತ್ತೆ. ಎಕರೆಗೆ ಒಂದ್ ಲಕ್ಷ ರೂಪಾಯಿ ವರ್ಷ ಬೆಳೆದಂಗೆ ಆಗುತ್ತೆ. ಹಂಗಾಗಿ ಓ, ಕಾಡು ಬೆಳೆ ಒಂದು ಒಳ್ಳೆಯದು. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಯಾಕೆ ಹೇಳಿದಾರೆ, ಇದಕ್ಕೆ ಡ- ಕಾಡನ್ನು ಬೆಳೆಸಿದಂಗತ್ತೆ, ನಾಡನ್ನು ಉಳಿಸಿದಂಗಾಗುತ್ತೆ, ನಾವು ಪ್ರಗತಿ ರೈತರ ಆದಂಗೆ ಆಗುತ್ತೆ. ಪ್ರಗತಿ ಅಂದ್ರೆ ಆ, ಈ- ಈ ಬೆಳೆಯಿಂದ ಡೆವಲಪ್ಮೆಂಟು ಆರ್ಥಿಕತೆ ಜಾಸ್ತಿ ಆಗುತ್ತೆ ರೈತಂದು. ಆ, ಎಲ್ಲ ಸಮಗ್ರ ಕೃಷಿ ಮಾಡಿ, ಒಂದ್ರ ಮೇಲೆ ಯಾವತ್ತೂ ಡಿಪೆಂಡ್ ಆಗಬೇಡಿ. ಡಿಪೆಂಡ್ ಆದ್ರೆ ಏನಾಗುತ್ತೆ, ಅತಿರೋಪ ಆಗುತ್ತೆ. ಹಂಗಾಗಿ ಎಲ್ಲ ಸಮಗ್ರ ಕೃಷಿಯಲ್ಲಿ ಆ, ಸಾಧನೆ ಮಾಡ್ಬೋದು. ಹಾ ಮತ್ತೆ ಇದೆಲ್ಲ ಯಾರು ಚಾನೆಲ್ ನೋಡ್ತಿದ್ದೀರಾ, ನನ್ನ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you dear friends. ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಬರ್ತೀನಿ, ಬೇರೆ ಬೆಳೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೆ ಏನಾದರೂ ಕಮಿಟ್ ಮಾಡಿ ಏ- ಬೇರೆ ಬೆಳೆ ಬಗ್ಗೆ ಕೇಳೋದಿದ್ರೆ ಮಾಡಿ, ಮತ್ತೆ ಕಂಟಿ ಕಂಟಿನ್ಯೂ ಆಗಿ ನಿಮಗೆ ಯಾವ ಬೆಳೆ ಬಗ್ಗೆ ಆದರೆ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀನಿ ನಿಮಗೆ. Thank you.